S I T ಅಧಿಕಾರಿಗಳು ಇವತ್ತು ಉತ್ಖನನದ ವೇಳೆ ಇನ್ನಷ್ಟು ಟಫ್ ರೂಲ್ಸ್ ಮಾಡಿದ್ದಾರಂತೆ. ಉತ್ಖನನದ ಸಂದರ್ಭದಲ್ಲಿ ಯಾರು ಮೊಬೈಲ್ ಬಳಸೋ ಹಾಗಿಲ್ಲ, ಮಾಹಿತಿ ಲೀಕ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಯಾರು ಮೊಬೈಲ್ ಬಳಸೋ ಹಾಗಿಲ್ಲ ಅಂತ ನಿನ್ನೆ ಮೂಳೆ ಸಿಕ್ಕಿದ ತಕ್ಷಣ ಮಾಹಿತಿ ಸೋರಿಕೆ ಆಗಿತ್ತು, ಬುರುಡೆ ಸಿಕ್ಕ ತಕ್ಷಣ ಮಾಹಿತಿ ಸೋರಿಕೆ ಆಗಿತ್ತು ಅನ್ನೋದರ ಹಿನ್ನೆಲೆಯಲ್ಲಿ ಇವತ್ತು ಮತ್ತಷ್ಟು ಕಠಿಣ ನಿಯಮಗಳನ್ನ ಜಾರಿಗೊಳಿಸಿದಾರಂತೆ. ಉತ್ಖನನಕ್ಕೂ ಮುನ್ನವೇ ಆ ಒಂದು ಪಾಯಿಂಟ್ ನಂಬರ್ ಸೆವೆನ್ ಏನಿದೆ ಅಲ್ಲಿಗೆ ಪರದೆ ಕಟ್ಟಿದ್ದಾರೆ. ಆಲ್ ರೈಟ್, ಈ ಬಗ್ಗೆ ನಮಗೆ ಇನ್ನಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆ ತಮ್ಮ ಅಭಿಪ್ರಾಯಗಳನ್ನ ಕೂಡ ಹಂಚ್ಕೊಳ್ಳೋದಕ್ಕೆ ಹಿರಿಯ ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ನಾಗರಾಜ್ ಅವರಿದ್ದಾರೆ. ಸರ್, ಇಡೀ ಪ್ರಕರಣವನ್ನ ನೋಡಿದಾಗ ಆ ಮುಸುಕುಧಾರಿ ವ್ಯಕ್ತಿಯ ಬಗ್ಗೆ, ಯಾಕಂತಂದ್ರೆ ನೀವು ಬೆಳಗ್ಗೆಯಿಂದ ಆಲ್ಮೋಸ್ಟ್ ಎಲ್ಲ ನ್ಯೂಸ್ ಫಾಲೋ ಅಪ್ ಮಾಡಿರ್ತೀರಾ, ಇದು ಒಂದು ಕುತೂಹಲಕಾರಿ ಪ್ರಕರಣ ಆಗಿರೋದ್ರಿಂದ ಮತ್ತೆ ನೀವು ಒಪ್ತೀರಾ ಅಂತ ಅನ್ಕೋತೀನಿ, ಕರ್ನಾಟಕದಲ್ಲಿ ಫಸ್ಟ್ ಆಫ್ it's kind ಇಷ್ಟು ದೊಡ್ಡ ಮ್ಯಾಗ್ನಿಟ್ಯೂಡಲ್ಲಿ ಶವಗಳ ವಿಚಾರದಲ್ಲಿ ಅಥವಾ ಈ ಥರದ್ದು ಯಾವುದಾದ್ರೂ ಆಗಿತ್ತಾ?
ಈ ಥರ ಸುದ್ದಿ ಮಾಡಿರೋದು ಬೇಕಾದಷ್ಟು ಇದ್ದಾವೆ, ಬಟ್ ಈ ಥರ ಪ್ರಮಾಣದಲ್ಲಿ ನೂರಾರು ಶವಗಳನ್ನು ಹೂತಿಕ್ಕಿರೋದು ಅನ್ನೋದು ಪ್ರಥಮ.
ಹಾಂ ಹ್ಞೂ ಹ್ಞೂ okay okay so in that scenario ಈ ಮುಸುಕುಧಾರಿ ವ್ಯಕ್ತಿಯ ಬಗ್ಗೆ ಏನು ಹೇಳೋದಕ್ಕೆ ಬಯಸ್ತೀರಿ?
ಇದನ್ನು ನಾವು ಕೇಳಿಲ್ಲ.
ಆತನ ಸುಮಾರು ವಿಚಾರಗಳು ಈಗಾಗಲೇ ಹೊರಗಡೆ ಬಂದಿವೆ, ಸೊ ಏನು ಹೇಳ್ಬೋದು ಅಂತ?
ಅದು ಕಾಂಡಕ್ಟ್ ಆ್ಯಂಡ್ ಕ್ಯಾರೆಕ್ಟರ್ ಪ್ರಶ್ನೆ ಇಲ್ಲಿ ಈಗ ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ಇಲ್ಲಿರೋದು ಅವನು ಕೂಡ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳ್ತಾನೆ.
ಓಕೆ
ಅವನು ಕೂಡ ಒಬ್ಬ ಪಾರ್ಟಿ, ಅಂದರೆ ಈ ಕೃತ್ಯಕ್ಕೆ ನಿಜವಾದ ಕೃತ್ಯನ ಎಸಗಿದ್ರೆ ಆ ಕೃತ್ಯದಲ್ಲಿ ಸಾಕ್ಷ್ಯ ನಾಶ ಮಾಡಲಿಕ್ಕೆ ಅವನು ಕೂಡ ಒಬ್ಬ ಪಾರ್ಟಿ ಆಗ್ತಾನೆ. ಇಲ್ಲಿ ನಾವು ನೋಡಬೇಕಾಗಿರೋದು ಅವನಿಗೆ ಇದ್ದಂಥ ಮಾಹಿತಿ ಎಷ್ಟರ ಮಟ್ಟಿಗೆ ಖಚಿತವಾಗಿದೆ, ಎಷ್ಟರ ಮಟ್ಟಿಗೆ ಅವನು ಸತ್ಯ ಹೇಳ್ತಾ ಇದ್ದಾನೆ ಅನ್ನೋದು. ಈಗ ನ್ಯಾಯಾಲಯದ ಮುಂದೆ ಹೇಳಿದ್ದಾನೆ, ಪೊಲೀಸರ ಮುಂದೆ ಹೇಳಿದ್ದಾನೆ, ಪೊಲೀಸರು ಕೇಸನ್ನು ದಾಖಲು ಮಾಡ್ಕೊಂಡಿದ್ದಾರೆ, ಪ್ರಕ್ರಿಯೆ ಶುರುವಾಗಿದೆ. ಪ್ರಕ್ರಿಯೆಯಲ್ಲಿ ಹಂತ ಹಂತವಾಗಿ ತನಿಖೆ ಆಗಬೇಕು, ಅದು ಸಿಸ್ಟಮ್ಯಾಟಿಕ್ ತನಿಖೆ ಆಗಬೇಕು. ಸಿಸ್ಟಮ್ಯಾಟಿಕ್ ಇನ್ವೆಸ್ಟಿಗೇಷನ್ ಯಾವಾಗಲೂ ಕೂಡ ಹೇಗಿರುತ್ತೆ ಅಂತ ಹೇಳಿದ್ರೆ ಅದು ಫೇಸ್ ಬೈ ಫೇಸ್ ಹೋಗಬೇಕಾಗುತ್ತೆ.
ಹ್ಞೂ Okay
You cannot jump. ಈಗ ನೋಡಿ, ಒಂದಾಯಿತು, ಎರಡಾಯಿತು, ಮೂರಾಯಿತು, ಈಗ ಏಳಕ್ಕೆ ಬಂದಿದ್ದಾರೆ. ಏಳರಲ್ಲಿ ಆರರಲ್ಲಿ ಸಿಕ್ಕಿದೆ, ಏಳರಲ್ಲಿ ಸಿಗ್ಬೋದು.
ಓಕೆ
ಈಗ ಆಲ್ವೇಸ್ ಗೆಸ್ is that ಸಿಗ್ಬೋದು ಅಂತ. ಯಾಕೆಂದರೆ ಒಂದು ನಾಲ್ಕು ಐದಕ್ಕೆ ಎಲ್ಲ ಅವರು ಡಿಸಪಾಯಿಂಟ್ ಆಗಲಿಲ್ಲ, ಬಟ್ ಪ್ರಯತ್ನ ಪ್ರಾಮಾಣಿಕವಾಗಿ ಆಗಿದೆ.
ಓಕೆ
ಪ್ರಯತ್ನ ಪ್ರಾಮಾಣಿಕವಾಗಿ ಆಗಿದೆ ಯಾಕೆಂದರೆ ಮಾಹಿತಿ ಅಷ್ಟು ಗಂಭೀರವಾದದ್ದು. ಅದಕ್ಕಿಂತ ಹೆಚ್ಚಿನದಂದರೆ ಜನಗಳಲ್ಲಿ ಆ ಥರ ಒಂದು ಆ್ಯಂಗ್ಸೈಟಿ ಅಥವಾ ಕುತೂಹಲ ಇದು ಕೆರಳಿಸಿರ್ತಕ್ಕಂಥದ್ದು. ಬರೀ ಧರ್ಮಸ್ಥಳಕ್ಕೆ ಇದು ಸೀಮಿತವಾಗಿಲ್ಲ, ಇವತ್ತು ರಾಜ್ಯಕ್ಕೆ ಸೀಮಿತ ಆಗಿಲ್ಲ, ಇಡೀ ದೇಶದಾದ್ಯಂತ ಯಾರು ಜನರು ದೇವರನ್ನು ದೇವರನ್ನು ನಂಬ್ತಾರೆ, ಆ ಒಂದು ಪ್ರದೇಶ ಭಾಳ ಪವಿತ್ರವಾದ ಪ್ರವೇಶ, ಇದಕ್ಕೆಲ್ಲ ಬಂದು ಹೋಗ್ತಾರೆ. ಅವ್ರಿಗೂ ಕೂಡ ಒಂದು ಕುತೂಹಲ, ನಮ್ಮ ಕ್ಷೇತ್ರದಲ್ಲಿ ಈಗ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೆಲವರು ವಾದ ಮಾಡಿದರೆ, ಹಾಗಿರಬಾರ್ದು ಯಾಕೆ ಅಂತ ಇನ್ನು ಕೆಲವರು. ಇದು ಎರಡಕ್ಕೂ ಉತ್ತರ ಹುಡುಕುವಂಥ ಕಾರ್ಯ ಇದು.
ಓಕೆ
ಇದರಲ್ಲಿ ಒಂದು ಲಾಜಿಕಲ್ ಎಂಡಿಗೆ ಬರಬೇಕು.
ಓಕೆ
ಲಾಜಿಕಲ್ ಎಂಡಿಗೆ ಬರಬೇಕಾದ್ರೆ ಜಂಪ್ ಮಾಡಿ ತನಿಖೆ ಮಾಡಲಿಕ್ಕೆ ಆಗಲ್ಲ.
ಸರ್, ಗೊತ್ತಿಲ್ಲ, ಕೊನೆಯದಾಗಿ ನಿಮ್ಮ ಹತ್ರ ಕೇಳಬೇಕು, ಹೆಂಗೆ
They cannot they cannot ignore even ಒಂದು single point which they are suppose to do.
S ಹೇಗೆ ಬರ್ತಾರೆ ಸರ್ ಲಾಜಿಕಲ್ ಎಂಡ್ಗೆ? ಯಾ ಯಾಕೆ ಈ ಪ್ರಶ್ನೆನ ಕೇಳ್ತಾ ಇದ್ದೀನಿ ಅಂತಂದರೆ ಸ್ವಲ್ಪ ಕ್ಲಾರಿಟಿ ತೊಗೊಳೋದಕ್ಕೆ ಕೇಳ್ತಾ ಇದ್ದೀನಿ. ಇಲ್ಲಿ ಎಫ್ ಎಸ್ ಎಲ್ ತಜ್ಞರುಗಳು ನಿನ್ನೆ ಹೇಳ್ತಾ ಇದ್ರು, ನೀವು ಮೂಳೆಗಳನ್ನು ತೆಗೆದಾಗ ಪುರುಷನೋ ಮಹಿಳೆಯೋ ಅಂತ ಹೇಳಬಹುದು, ಸಾಯುವಾಗ ಆ ವ್ಯಕ್ತಿಯ ವಯಸ್ಸೆಷ್ಟಾಗಿತ್ತು ಅಂತ ಹೇಳ್ಬೋದು, ಅದರ ಹೈಟನ್ನು ಹೇಳ್ಬೋದು. ಅಷ್ಟು ಬಿಟ್ಟರೆ ಕಾಸ್ ಆಫ್ ಡೆತ್ತನ್ನು ನಿಖರವಾಗಿ ಹೇಳೋಕ್ಕಾಗಲ್ಲ. Only in case of poisoning, ಮೂಳೆಗಳಲ್ಲಿ Poisson store ಆಗಿದ್ರೆ ಅದನ್ನು ಹೇಳ್ಬೋದೇ ಬಿಟ್ಟರೆ ಹೆಚ್ಚಿನ ಸಂದರ್ಭಗಳಲ್ಲಿ ಕಾಸ್ ಆಫ್ ಡೆತ್ ಇದರಲ್ಲಂತೂ ನಾವು ಹೇಳೋದಿಲ್ಲ, ಅಂದರೆ ಹೇಳಕ್ಕೆ ಬರಲ್ಲ ಅದರಲ್ಲಿ ಅನ್ನೋ ಅರ್ಥದಲ್ಲಿ ಡಾಕ್ಟರ್ಸ್ ಎಫ್ ಎಸ್ ಎಲ್ ವೈದ್ಯಕೀಯ ವಿಧಿವಿಜ್ಞಾನ ಡಾಕ್ಟರ್ಸ್ ಹೇಳ್ತಾ ಇದ್ರು. ಸೊ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಬೇಕು ಅಂತ. ಈಗ ಆ ವ್ಯಕ್ತಿ ಆತನೇ ಪತ್ ಪೊಲೀಸ್ ಸ್ಟೇಷನ್ಗೆ ಬರೆದಿರೋ ಒಂದು ಲೆಟರ್ ನಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಎರಡು ಸಾವಿರದ ಐದರಲ್ಲಿ ನಾನು ಈ ಥರ ಒಂದು ಶವ ಹೂಳಿದ್ದೇನೆ, ಅದಕ್ಕೆ ನನಗೆ ದುಡ್ಡು ಕೊಡಿಸಿ ಅಂತ ಬರೆದಿರುವಂಥ ಪತ್ರ. ಆಮೇಲೆ ಆತ ಅಧಿಕೃತವಾಗಿ ಅಲ್ಲಿ, ಅಂದರೆ ಈಗ ಇವ್ರು ಹೇಳ್ತಾ ಇರೋ ವ್ಯಕ್ತಿಯೇ ಆತ ಆಗಿದ್ರೆ, ಮುಸುಕುಧಾರಿ ಆಗಿದ್ರೆ, ಆ ಥರ ಒಬ್ಬ ವ್ಯಕ್ತಿ ಇದ್ದ, ಆತ ಈ ಶವ ಹೂಳುವ ಕೆಲಸವನ್ನೇ ಮಾಡ್ತಾ ಇದ್ದ, ಆತ ಸ್ವಿಮ್ಮರ್ ಆಗಿದ್ದ, ಡೀಪ್ ಡೈವರ್ ಆಗಿದ್ದ ಅನ್ನುವಂಥದ್ದು. ಇದೆಲ್ಲದನ್ನೂ ಗಮನಿಸಿದರೆ ಹೇಗೆ ಲಾಜಿಕಲ್ ಎಂಡಿಗೆ ಬರಬಹುದು ಅಂತ ಅನ್ಸುತ್ತೆ?
ನೋಡಿ, ಇದು ಟೂ ಅರ್ಲಿ, ಭಾಳ ಏನೋ ಬೇಗನೆ ನಾವು ಆ ಥರ ಹೇಳಲಿಕ್ಕೆ ಬರಲ್ಲ.
ಹ್ಞೂ
ಆದರೆ ಪ್ರಯತ್ನ ಪ್ರಾಮಾಣಿಕವಾಗಿ ನಡೆದಿದೆ.
ಹ್ಞೂ ಹ್ಞೂ
ಯಾಕೆ ಹೇಳ್ಬೋದು ಅಂತ ಹೇಳಿದರೆ, when they exhaust all these ifs and buts, ಆಗ ಮಾತ್ರ ಹೇಳ್ಬೋದು.
okay ಹ್ಞೂ
ಮಾಡಿ ಏನೋ ಒಂದು ತಾಂತ್ ತಾತ್ವಿಕ ಅಂತ್ಯಕ್ಕೆ ಬರಲಿಕ್ಕೆ ಆಗಲಿಲ್ಲ ಈ ಕಾರಣಗಳಿಂದ ಅಂತ ಆ ಕಾರಣಗಳನ್ನ ಕೋಟ್ ಮಾಡ್ಬೋದು. ಬಂದಿದ್ದರೆ ಹೇಳ್ಬೋದು ಈ ಥರ ಈ ಥರ ಅಂತ. ಇಲ್ಲಿ ಯಾವುದೂ ಕೂಡ ಅವರು ಹೆಸರಿಸಿಲ್ಲ. ನೂರಾರು ಶವಗಳ ಪೈಕಿ ಒಂದನ್ನು ಕೂಡ ಹೆಸರು ಹೇಳಿಲ್ಲ ಅವರು. ಹೇಳಿದಾರ?
ಇಲ್ಲ.
ಎಂಥವರು ಎಕ್ಸ್ ಬಾಡಿ ಅಂಥ ಊರಿನವರು, ಅಂಥ ತಂದೆ ತಾಯಿ, ಹೀಗೆ ವಯಸ್ಸಿಷ್ಟು ಹಾಗೆ ಅಂತ ಯಾವುದ್ರಲ್ಲೂ ಇಲ್ಲ.
ಹ್ಞೂ ಹ್ಞೂ
ಇದು ಜನರಲ್ ಇನ್ಫಾರ್ಮೇಷನ್. ಈ ಒಂದು ಜನರಲ್ ಇನ್ಫಾರ್ಮೇಷನ್ ಆದರೂ ಕೂಡ ಖಚಿತವಾಗಿ ಏನು ಹೇಳ್ತಾನೆ ಅವನು, ಆ ಕೆಲಸದವನು ಅಂತಿಮವಾಗಿ.
ಆ ಓಕೆ ಓಕೆ ಸರ್, ಮುಂದುವರ್ಸೋಣ. ಆ ನಿಗೂಢ ವ್ಯಕ್ತಿಯನ್ನ, ಮುಸುಕುಧಾರಿ ವ್ಯಕ್ತಿಯನ್ನ, ಆತ ನಿಗೂಢ ಆಗಿ ಉಳಿದಿಲ್ಲ ಈಗ, ತುಂಬ ಸುಮಾರು ಜನಕ್ಕೆ ನಮ್ಗೆ ಅವ್ರ ಬಗ್ಗೆ ಗೊತ್ತು ಅಂತ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ ಜನ. ಅದೇ ವ್ಯಕ್ತಿ ಹೌದಾ ಅಲ್ವಾ ಅನ್ನೋದು ಕನ್ಫರ್ಮ್ ಆಗಬೇಕಷ್ಟೆ, ಬೆಳಕಿಗೆ ಬರಬೇಕಷ್ಟೆ. ಒಟ್ಟಿನಲ್ಲಿ ಮುಸುಕುಧಾರಿಯನ್ನ ಕರ್ಕೊಂಡು ಬಂದಿದ್ದಾರೆ. ನೇತ್ರಾವತಿ ನದಿ ಮೇಲ್ಗಡೆ ಆ ಸೇತುವೆ ಮೇಲೆ ಆ ಕಾರಲ್ಲಿ ಇದ್ದಾನಾತ. ಅಲ್ಲಿಂದ ಮುಂದೆ ಈಗ ಆ ಪಾಯಿಂಟ್ ನಂಬರ್ ಸೆವೆನ್ ಹತ್ರ ಕರ್ಕೊಂಡು ಹೋಗ್ಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಆಗೆತ ಶುರು ಮಾಡ್ತಾರೆ.
ನೋಡಿ ಎಷ್ಟು ಸಿಸ್ಟಮ್ಯಾಟಿಕ್ ಆಗಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ, ಇದನ್ನ ಆಗೇತ ಮಾಡುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಆಲ್ ರೈಟ್, ಕೊನೆಯದಾಗಿ ಏನು ಹೇಳೋದಕ್ಕೆ ಬಯಸ್ತೀರಾ ಸರ್?
ನೋಡಿ, ಒಂದು ಸೇಕ್ರೆಡ್ ವರ್ಕ್ ಇದು.
ಹ್ಮ್
ಒಂದು ಪ್ರಾಮಾಣಿಕವಾಗಿ ಮಾಡಿದರೆ ಏನು ಅವ್ರದ್ದು ಈ ಜನಗಳ ಒಂದು ಆ್ಯಂಗ್ಸೈಟಿ ಇದೆ, ಅಲ್ಲಿ ಕ್ಷೇತ್ರದ ಒಂದು ಆ್ಯಂಗ್ಸೈಟಿ ಇದೆ, ಮತ್ತು ನಿಜವಾಗೂ ಏನಾದ್ರು ಒಂದು ಕೃತ್ಯ ಆಗಿದರೆ ಆ ಒಂದು ಪೇರೆಂಟ್ಸ್ದಾಗಲಿ ಆ ಒಂದು ಡಿಪೆಂಡೆಂಟ್ಸ್ದಾಗಲಿ ಏನೋ ಒಂದು ಆ್ಯಂಗ್ಸೈಟಿ ಇತ್ತು ಅಥವಾ ಅವ್ರದ್ದೊಂದು ಸಾ ನೋವಿತ್ತು, ಇದಕ್ಕೆಲ್ಲ ಒಂದು ರೀತಿಯ ಶಾಶ್ವತವಾದಂಥ ಪರಿಹಾರ ಸಿಗುತ್ತೇನೋ ಅಂತ ನನ್ನ ಭಾವನೆ.
ಹ್ಮ್ ಹ್ಮ್
ಸಿಗಬೇಕು.
ಹ್ಮ್ ಹ್ಮ್
ಕಾರಣ ಆದರೆ ಇಷ್ಟೇ, ನಿಜ ಅವ್ರು ಯಾರೂ ಹೆಸರಿಸಿಲ್ಲ ಅಂತ ಅಂದಮೇಲೆ ಇಂಥವ್ರು ಅಂಥವ್ರಂತೂ ಯಾರೂ ಮುಂದೆ ಬಂದಿಲ್ಲ ಇದುವರೆಗೂ.
ಓಕೆ ಹ್ಮ್ ಹ್ಮ್
ನಮ್ಮ ಮಗಳು, ನಮ್ಮ ಮಗ ಈ ನೆನ್ನೆ ಸಿಕ್ಕಿದ್ದಕ್ಕೂ ಬಂದಿಲ್ಲ, ಅದು ಕೂಡ ಪತ್ತೆ ಆಗಬೇಕು. ಆದರೆ ಯಾರ್ದಾದ್ರೂ ಒಬ್ಬರದ್ದು ಇರ್ತದೆ ದಾಖಲೆಗಳಲ್ಲಿ.
ಹ್ಮ್
ನೀವು ಹೇಳಿದಾಗೆ ಅವನು ಆ ಕೆಲಸದವನಾಗಿದ್ದಾನೆ, ಮತ್ತು ಆ ಕೆಲಸದ ಬಗ್ಗೆ ಮಾಹಿತಿ ಸಾಕಷ್ಟು ಪೊಲೀಸ್ಗೂ ಇದೆ, ಆ ಒಂದು ಕ್ಷೇತ್ರದ ಪಂಚಾಯಿತಿಯಲ್ಲೂ ಕೂಡ ದಾಖಲೆಗಳಿದ್ದಾವೆ.
ಓಕೆ ಹ್ಮ್
ಅದಕ್ಕೆ ಅವನಿಗೆ ಕಾಸು ಕೊಟ್ಟಿದ್ದಕ್ಕೂ ಕೂಡ ದಾಖಲೆ ಇದೆ ಅಂತ ಹೇಳ್ತಾ ಇದ್ದಾರೆ ಅವರು ಪಂಚಾಯಿತಿಯವರು, ಮತ್ತು ಪೊಲೀಸರಿಗೂ ಆ ಮಾಹಿತಿ ಇದೆ.
ಓಕೆ
ಆಗಿರೋದ್ರಿಂದ elimination, process of verification and elimination, ಇದಕ್ಕೆ ಸಾಕ್ಷಿ ಇದೆ.
okay
ಇವರು ಇಂಥವರು ನೋಡಿ. ಅದು ಕೆಲವೆಲ್ಲ ಕಾರ್ಡ್ಸ್ ಸಿಕ್ಕಿತ್ತು, ಏನೋ ಪ್ಯಾನ್ ಕಾರ್ಡು ಮತ್ತು ಎ ಟಿ ಎಮ್ ಕಾರ್ಡೆಲ್ಲ, ಅದು ಪತ್ತೆ ಆಯಿತು.
ಹ್ಮ್ ಹ್ಮ್
ಸೊ ಎಲಿಮಿನೇಟ್ ಮಾಡ್ತಾರೆ, ಇದು ಯಾವುದು ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ, ಯಾವುದಕ್ಕೆ ಉತ್ತರ ಸಿಗಲ್ವೋ ಅದಕ್ಕೆ ಹೇಳಲಿಕ್ಕಾಗ್ತಾ ಇಲ್ಲ ಅಂತ ಹೇಳ್ಬೋದು.
okay right
ಹೇಳಲಿಕ್ಕೆ ಆಗುವ ಹಾಗೆ ಪ್ರಯತ್ನ ಮಾಡಬೇಕು.
okay ಓಕೆ ಧನ್ಯವಾದಗಳು ನಾಗರಾಜ್ ಸರ್, ಸಾಕಷ್ಟು ಅಮೂಲ್ಯವಾದ ಮಾಹಿತಿ ಮತ್ತು ನಿಮ್ಮ ಅಮೂಲ್ಯವಾದ ಸಮಯಕ್ಕಾಗಿ ಧನ್ಯವಾದಗಳು.
Thank you.
All right, ಇನ್ನಷ್ಟು ಅಪ್ಡೇಟ್ ಕೊಡ್ತೀವಿ. ಒಂದು ಚಿಕ್ಕ ಎಸ್ I T ಅಧಿಕಾರಿಗಳು ಇವತ್ತು ಉತ್ಖನನದ ವೇಳೆ ಇನ್ನಷ್ಟು ಟಫ್ ರೂಲ್ಸ್ ಮಾಡಿದಾರಂತೆ. ಉತ್ಖನನದ ಸಂದರ್ಭದಲ್ಲಿ ಯಾರು ಮೊಬೈಲ್ ಬಳಸೋ ಹಾಗಿಲ್ಲ, ಮಾಹಿತಿ ಲೀಕ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಯಾರು ಮೊಬೈಲ್ ಬಳಸೋ ಹಾಗಿಲ್ಲ ಅಂತ. ನಿನ್ನೆ ಮೂಳೆ ಸಿಕ್ಕಿದ ತಕ್ಷಣ ಮಾಹಿತಿ ಸೋರಿಕೆ ಆಗಿತ್ತು, ಬುರುಡೆ ಸಿಕ್ಕ ತಕ್ಷಣ ಮಾಹಿತಿ ಸೋರಿಕೆ ಆಗಿತ್ತು ಅನ್ನೋದರ ಹಿನ್ನೆಲೆಯಲ್ಲಿ ಇವತ್ತು ಮತ್ತಷ್ಟು ಕಠಿಣ ನಿಯಮಗಳನ್ನ ಜಾರಿಗೊಳಿಸಿದಾರಂತೆ. ಉತ್ಖನನಕ್ಕೂ ಮುನ್ನವೇ ಆ ಒಂದು ಪಾಯಿಂಟ್ ನಂಬರ್ ಸೆವೆನ್ ಏನಿದೆ ಅಲ್ಲಿಗೆ ಪರದೆ ಕಟ್ಟಿದ್ದಾರೆ. ಆಲ್ ರೈಟ್, ಈ ಬಗ್ಗೆ ನಮಗೆ ಇನ್ನಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆ ತಮ್ಮ ಅಭಿಪ್ರಾಯಗಳನ್ನ ಕೂಡ ಹಂಚ್ಕೊಳ್ಳೋದಕ್ಕೆ ಹಿರಿಯ ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ನಾಗರಾಜ್ ಅವರಿದ್ದಾರೆ. ಸರ್, ಇಡೀ ಪ್ರಕರಣವನ್ನ ನೋಡಿದಾಗ ಆ ಮುಸುಕುಧಾರಿ ವ್ಯಕ್ತಿಯ ಬಗ್ಗೆ, ಯಾಕಂತಂದ್ರೆ ನೀವು ಬೆಳಗ್ಗೆಯಿಂದ ಆಲ್ಮೋಸ್ಟ್ ಎಲ್ಲ ನ್ಯೂಸ್ ಫಾಲೋ ಅಪ್ ಮಾಡಿರ್ತೀರಾ, ಇದು ಒಂದು ಕುತೂಹಲಕಾರಿ ಪ್ರಕರಣ ಆಗಿರೋದ್ರಿಂದ ಮತ್ತೆ ನೀವು ಒಪ್ತೀರಾ ಅಂತ ಅನ್ಕೋತೀನಿ, ಕರ್ನಾಟಕದಲ್ಲಿ ಫಸ್ಟ್ ಆಫ್ it's kind ಇಷ್ಟು ದೊಡ್ಡ ಮ್ಯಾಗ್ನಿಟ್ಯೂಡಲ್ಲಿ ಶವಗಳ ವಿಚಾರದಲ್ಲಿ ಅಥವಾ ಈ ಥರದ್ದು ಯಾವುದಾದ್ರೂ ಆಗಿತ್ತಾ?
ಈ ಥರ ಸುದ್ದಿ ಮಾಡಿರೋದು ಬೇಕಾದಷ್ಟು ಇದ್ದಾವೆ, ಬಟ್ ಈ ಥರ ಪ್ರಮಾಣದಲ್ಲಿ ನೂರಾರು ಶವಗಳನ್ನು ಹೂತಿಕ್ಕಿರೋದು ಅನ್ನೋದು ಪ್ರಥಮ.
ಹಾಂ ಹ್ಞೂ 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 ಓಕೆ okay so in that scenario ಈ ಮುಸುಕುಧಾರಿ ವ್ಯಕ್ತಿಯ ಬಗ್ಗೆ ಏನು ಹೇಳೋದಕ್ಕೆ ಬಯಸ್ತೀರಿ?
ಇದನ್ನು ನಾವು ಕೇಳಿಲ್ಲ.
ಆತನ ಸುಮಾರು ವಿಚಾರಗಳು ಈಗಾಗಲೇ ಹೊರಗಡೆ ಬಂದಿವೆ. ಸೊ ಏನು ಹೇಳ್ಬೋದು ಅಂತ?
ಅದು ಕಾಂಡಕ್ಟ್ ಆ್ಯಂಡ್ ಕ್ಯಾರೆಕ್ಟರ್ ಪ್ರಶ್ನೆ ಇಲ್ಲಿ ಈಗ ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ಇಲ್ಲಿರೋದು ಅವನು ಕೂಡ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳ್ತಾನೆ.
ಓಕೆ.
ಅವನು ಕೂಡ ಒಬ್ಬ ಪಾರ್ಟಿ, ಅಂದರೆ ಈ ಕೃತ್ಯಕ್ಕೆ ನಿಜವಾದ ಕೃತ್ಯ ಎಸಗಿದ್ರೆ ಆ ಕೃತ್ಯದಲ್ಲಿ ಸಾಕ್ಷ್ಯ ನಾಶ ಮಾಡಲಿಕ್ಕೆ ಅವನು ಕೂಡ ಒಬ್ಬ ಪಾರ್ಟಿ ಆಗ್ತಾನೆ. ಇಲ್ಲಿ ನಾವು ನೋಡಬೇಕಾಗಿರೋದು ಅವನಿಗೆ ಇದ್ದಂಥ ಮಾಹಿತಿ ಎಷ್ಟರ ಮಟ್ಟಿಗೆ ಖಚಿತವಾಗಿದೆ, ಎಷ್ಟರ ಮಟ್ಟಿಗೆ ಅವನು ಸತ್ಯ ಹೇಳ್ತಾ ಇದ್ದಾನೆ ಅನ್ನೋದು. ಈಗ ನ್ಯಾಯಾಲಯದ ಮುಂದೆ ಹೇಳಿದ್ದಾನೆ, ಪೊಲೀಸರ ಮುಂದೆ ಹೇಳಿದ್ದಾನೆ, ಪೊಲೀಸರು ಕೇಸನ್ನು ದಾಖಲು ಮಾಡ್ಕೊಂಡಿದ್ದಾರೆ, ಪ್ರಕ್ರಿಯೆ ಶುರುವಾಗಿದೆ. ಪ್ರಕ್ರಿಯೆಯಲ್ಲಿ ಹಂತ ಹಂತವಾಗಿ ತನಿಖೆ ಆಗಬೇಕು, ಅದು ಸಿಸ್ಟಮ್ಯಾಟಿಕ್ ತನಿಖೆ ಆಗಬೇಕು. ಸಿಸ್ಟಮ್ಯಾಟಿಕ್ ಇನ್ವೆಸ್ಟಿಗೇಷನ್ ಯಾವಾಗಲೂ ಕೂಡ ಹೇಗಿರುತ್ತೆ ಅಂತ ಹೇಳಿದ್ರೆ ಅದು ಫೇಸ್ ಬೈ ಫೇಸ್ ಹೋಗಬೇಕಾಗುತ್ತೆ.
ಹ್ಞೂ Okay
You cannot jump. ಈಗ ನೋಡಿ, ಒಂದಾಯಿತು, ಎರಡಾಯಿತು, ಮೂರಾಯಿತು, ಈಗ ಏಳಕ್ಕೆ ಬಂದಿದ್ದಾರೆ. ಏಳರಲ್ಲಿ ಆರರಲ್ಲಿ ಸಿಕ್ಕಿದೆ, ಏಳರಲ್ಲಿ ಸಿಗ್ಬೋದು.
ಓಕೆ
ಈಗ ಆಲ್ವೇಸ್ ಗೆಸ್ is that ಸಿಗ್ಬೋದು ಅಂತ. ಯಾಕೆಂದರೆ ಒಂದು ನಾಲ್ಕು ಐದಕ್ಕೆ ಎಲ್ಲ ಅವರು ಡಿಸಪಾಯಿಂಟ್ ಆಗಲಿಲ್ಲ.
ಓಕೆ
ಬಟ್ ಪ್ರಯತ್ನ ಪ್ರಾಮಾಣಿಕವಾಗಿ ಆಗಿದೆ. ಪ್ರಯತ್ನ ಪ್ರಾಮಾಣಿಕವಾಗಿ ಆಗಿದೆ ಯಾಕೆಂದರೆ ಮಾಹಿತಿ ಅಷ್ಟು ಗಂಭೀರವಾದದ್ದು. ಅದಕ್ಕಿಂತ ಹೆಚ್ಚಿನದಂದರೆ ಜನಗಳಲ್ಲಿ ಆ ಥರ ಒಂದು ಆ್ಯಂಗ್ಸೈಟಿ ಅಥವಾ ಕುತೂಹಲ ಇದು ಕೆರಳಿಸಿರ್ತಕ್ಕಂಥದ್ದು. ಬರೀ ಧರ್ಮಸ್ಥಳಕ್ಕೆ ಇದು ಸೀಮಿತವಾಗಿಲ್ಲ, ಇವತ್ತು ರಾಜ್ಯಕ್ಕೆ ಸೀಮಿತ ಆಗಿಲ್ಲ, ಇಡೀ ದೇಶದಾದ್ಯಂತ ಯಾರು ಜನರು ದೇವರನ್ನು ದೇವರನ್ನು ನಂಬ್ತಾರೆ, ಆ ಒಂದು ಪ್ರದೇಶ ಭಾಳ ಪವಿತ್ರವಾದ ಪ್ರವೇಶ, ಇದಕ್ಕೆಲ್ಲ ಬಂದು ಹೋಗ್ತಾರೆ, ಅವ್ರಿಗೂ ಕೂಡ ಒಂದು ಕುತೂಹಲ. ನಮ್ಮ ಕ್ಷೇತ್ರದಲ್ಲಿ ಈಗ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೆಲವರು ವಾದ ಮಾಡಿದರೆ, ಹಾಗಿರಬಾರ್ದು ಯಾಕೆ ಅಂತ ಇನ್ನು ಕೆಲವರು. ಇದು ಎರಡಕ್ಕೂ ಉತ್ತರ ಹುಡುಕುವಂಥ ಕಾರ್ಯ ಇದು.
ಓಕೆ
ಇದರಲ್ಲಿ ಒಂದು ಲಾಜಿಕಲ್ ಎಂಡಿಗೆ ಬರಬೇಕು. ಲಾಜಿಕಲ್ ಎಂಡಿಗೆ ಬರಬೇಕಾದ್ರೆ ಜಂಪ್ ಮಾಡಿ ತನಿಖೆ ಮಾಡಲಿಕ್ಕೆ ಆಗಲ್ಲ.
ಸರ್, ಗೊತ್ತಿಲ್ಲ, ಕೊನೆಯಲ್ಲಿ ನಿಮ್ಮ ಹತ್ರ ಕೇಳಬೇಕು, ಹೆಂಗೆ
They cannot they cannot ignore even ಒಂದು single point which they are suppose to do.
S ಹೇಗೆ ಬರ್ತಾರೆ ಸರ್ ಲಾಜಿಕಲ್ ಎಂಡ್ಗೆ? ಯಾ ಯಾಕೆ ಈ ಪ್ರಶ್ನೆನ ಕೇಳ್ತಾ ಇದ್ದೀನಿ ಅಂತಂದರೆ ಸ್ವಲ್ಪ ಕ್ಲಾರಿಟಿ ತೊಗೊಳೋದಕ್ಕೆ ಕೇಳ್ತಾ ಇದ್ದೀನಿ. ಇಲ್ಲಿ ಎಫ್ ಎಸ್ ಎಲ್ ತಜ್ಞರುಗಳು ನಿನ್ನೆ ಹೇಳ್ತಾ ಇದ್ರು, ನೀವು ಮೂಳೆಗಳನ್ನು ತೆಗೆದಾಗ ಪುರುಷನೋ ಮಹಿಳೆಯೋ ಅಂತ ಹೇಳಬಹುದು, ಸಾಯುವಾಗ ಆ ವ್ಯಕ್ತಿಯ ವಯಸ್ಸೆಷ್ಟಾಗಿತ್ತು ಅಂತ ಹೇಳ್ಬೋದು, ಅದರ ಹೈಟನ್ನು ಹೇಳ್ಬೋದು. ಅಷ್ಟು ಬಿಟ್ಟರೆ ಕಾಸ್ ಆಫ್ ಡೆತ್ತನ್ನು ನಿಖರವಾಗಿ ಹೇಳೋಕ್ಕಾಗಲ್ಲ. Only in case of poisoning, ಮೂಳೆಗಳಲ್ಲಿ Poisson store ಆಗಿದ್ರೆ ಅದನ್ನು ಹೇಳ್ಬೋದೇ ಬಿಟ್ಟರೆ ಹೆಚ್ಚಿನ ಸಂದರ್ಭಗಳಲ್ಲಿ ಕಾಸ್ ಆಫ್ ಡೆತ್ ಇದರಲ್ಲಂತೂ ನಾವು ಹೇಳೋದಿಲ್ಲ, ಅಂದರೆ ಹೇಳಕ್ಕೆ ಬರಲ್ಲ ಅದರಲ್ಲಿ ಅನ್ನೋ ಅರ್ಥದಲ್ಲಿ ಡಾಕ್ಟರ್ಸ್, ಎಫ್ ಎಸ್ ಎಲ್ ವೈದ್ಯಕೀಯ ವಿಧಿವಿಜ್ಞಾನ ಡಾಕ್ಟರ್ಸ್ ಹೇಳ್ತಾ ಇದ್ರು. ಸೊ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಬೇಕು ಅಂತ. ಈಗ ಆ ವ್ಯಕ್ತಿ ಆತನೇ ಪತ್ ಪೊಲೀಸ್ ಸ್ಟೇಷನ್ಗೆ ಬರೆದಿರೋ ಒಂದು ಲೆಟರ್ ನಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಎರಡು ಸಾವಿರದ ಐದರಲ್ಲಿ ನಾನು ಈ ಥರ ಒಂದು ಶವ ಹೂಳಿದ್ದೇನೆ, ಅದಕ್ಕೆ ನನಗೆ ದುಡ್ಡು ಕೊಡಿಸಿ ಅಂತ ಬರೆದಿರುವಂಥ ಪತ್ರ. ಆಮೇಲೆ ಆತ ಅಧಿಕೃತವಾಗಿ ಅಲ್ಲಿ, ಅಂದರೆ ಈಗ ಇವ್ರು ಹೇಳ್ತಾ ಇರೋ ವ್ಯಕ್ತಿಯೇ ಆತ ಆಗಿದ್ರೆ, ಮುಸುಕುಧಾರಿ ಆಗಿದ್ರೆ, ಆ ಥರ ಒಬ್ಬ ವ್ಯಕ್ತಿ ಇದ್ದ, ಆತ ಈ ಶವ ಹೂಳುವ ಕೆಲಸವನ್ನೇ ಮಾಡ್ತಾ ಇದ್ದ, ಆತ ಸ್ವಿಮ್ಮರ್ ಆಗಿದ್ದ, ಡೀಪ್ ಡೈವರ್ ಆಗಿದ್ದ ಅನ್ನುವಂಥದ್ದು. ಇದೆಲ್ಲದನ್ನೂ ಗಮನಿಸಿದರೆ ಹೇಗೆ ಲಾಜಿಕಲ್ ಎಂಡಿಗೆ ಬರಬಹುದು ಅಂತ ಅನ್ಸುತ್ತೆ?
ನೋಡಿ, ಇದು ಟೂ ಅರ್ಲಿ, ಭಾಳ ಏನೋ ಬೇಗನೆ ನಾವು ಆ ಥರ ಹೇಳಲಿಕ್ಕೆ ಬರಲ್ಲ. ಆದರೆ ಪ್ರಯತ್ನ ಪ್ರಾಮಾಣಿಕವಾಗಿ ನಡೆದಿದೆ.
ಯಾಕೆ ಹೇಳ್ಬೋದು ಅಂತ ಹೇಳಿದರೆ, when they exhaust all these ifs and buts, ಆಗ ಮಾತ್ರ ಹೇಳ್ಬೋದು ಮಾಡಿ ಏನೋ ಒಂದು ತಾಂತ್ ತಾತ್ವಿಕ ಅನ್ ಅಂತ್ಯಕ್ಕೆ ಬರಲಿಕ್ಕೆ ಆಗಲಿಲ್ಲ ಈ ಕಾರಣಗಳಿಂದ ಅಂತ ಆ ಕಾರಣಗಳನ್ನ ಕೋಟ್ ಮಾಡ್ಬೋದು.
okay
ಬಂದಿದ್ದರೆ ಹೇಳ್ಬೋದು ಈ ಥರ ಈ ಥರ ಅಂತ. ಇಲ್ಲಿ ಯಾವುದೂ ಕೂಡ ಅವರು ಹೆಸರಿಸಿಲ್ಲ. ನೂರಾರು ಶವಗಳ ಪೈಕಿ ಒಂದನ್ನು ಕೂಡ ಹೆಸರು ಹೇಳಿಲ್ಲ ಅವರು. ಹೇಳಿದಾರ?
ಇಲ್ಲ.
ಎಂಥವರು ಎಕ್ಸ್ ಬಾಡಿ ಅಂಥ ಊರಿನವರು, ಅಂಥ ತಂದೆ ತಾಯಿ, ಹೀಗೆ ವಯಸ್ಸಿಷ್ಟು ಹಾಗೆ ಅಂತ ಯಾವುದ್ರಲ್ಲೂ ಇಲ್ಲ. ಇದು ಜನರಲ್ ಇನ್ಫಾರ್ಮೇಷನ್. ಈ ಒಂದು ಜನರಲ್ ಇನ್ಫಾರ್ಮೇಷನ್ ಆದರೂ ಕೂಡ ಖಚಿತವಾಗಿ ಏನು ಹೇಳ್ತಾನೆ ಅವನು ಆ ಕೆಲಸದವನು. ಅಂತಿಮವಾಗಿ
ಓಕೆ ಓಕೆ ಸರ್, ಮುಂದುವರ್ಸೋಣ. ಆ ನಿಗೂಢ ವ್ಯಕ್ತಿಯನ್ನ, ಮುಸುಕುಧಾರಿ ವ್ಯಕ್ತಿಯನ್ನ, ಆತ ನಿಗೂಢ ಆಗಿ ಉಳಿದಿಲ್ಲ ಈಗ. ತುಂಬ ಸುಮಾರು ಜನಕ್ಕೆ ನಮ್ಗೆ ಅವ್ರ ಬಗ್ಗೆ ಗೊತ್ತು ಅಂತ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ ಜನ. ಅದೇ ವ್ಯಕ್ತಿ ಹೌದಾ ಅಲ್ವಾ ಅನ್ನೋದು ಕನ್ಫರ್ಮ್ ಆಗ್ಬೇಕಷ್ಟೆ, ಬೆಳಕಿಗೆ ಬರಬೇಕಷ್ಟೆ. ಒಟ್ಟಿನಲ್ಲಿ ಮುಸುಕುಧಾರಿಯನ್ನ ಕರ್ಕೊಂಡು ಬಂದಿದ್ದಾರೆ. ನೇತ್ರಾವತಿ ನದಿ ಮೇಲ್ಗಡೆ ಆ ಸೇತುವೆ ಮೇಲೆ ಆ ಕಾರಲ್ಲಿ ಇದ್ದಾನಾತ. ಅಲ್ಲಿಂದ ಮುಂದೆ ಈಗ ಆ ಪಾಯಿಂಟ್ ನಂಬರ್ ಸೆವೆನ್ ಹತ್ರ ಕರ್ಕೊಂಡು ಹೋಗ್ಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಅಗೆತ ಶುರು ಮಾಡ್ತಾರೆ. ನೋಡಿ ಎಷ್ಟು ಸಿಸ್ಟಮ್ಯಾಟಿಕ್ ಆಗಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ, ಇದನ್ನ ಅಗೆತ ಮಾಡುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಆಲ್ ರೈಟ್, ಕೊನೆಯದಾಗಿ ಏನು ಹೇಳೋದಕ್ಕೆ ಬಯಸ್ತೀರಾ ಸರ್?
ನೋಡಿ, ಒಂದು ಸೇಕ್ರೆಡ್ ವರ್ಕ್ ಇದು.
ಹ್ಮ್
ಒಂದು ಪ್ರಾಮಾಣಿಕವಾಗಿ ಮಾಡಿದರೆ ಏನು ಅವ್ರದ್ದು ಈ ಜನಗಳ ಒಂದು ಆ್ಯಂಗ್ಸೈಟಿ ಇದೆ, ಅಲ್ಲಿ ಕ್ಷೇತ್ರದ ಒಂದು ಆ್ಯಂಗ್ಸೈಟಿ ಇದೆ, ಮತ್ತು ನಿಜವಾಗೂ ಏನಾದ್ರು ಒಂದು ಕೃತ್ಯ ಆಗಿದರೆ ಆ ಒಂದು ಪೇರೆಂಟ್ಸ್ದಾಗಲಿ ಆ ಒಂದು ಡಿಪೆಂಡೆಂಟ್ಸ್ದಾಗಲಿ ಏನೋ ಒಂದು ಆ್ಯಂಗ್ಸೈಟಿ ಇತ್ತು ಅಥವಾ ಅವ್ರದ್ದೊಂದು ಸಾ ನೋವಿತ್ತು, ಇದಕ್ಕೆಲ್ಲ ಒಂದು ರೀತಿಯ ಶಾಶ್ವತವಾದಂಥ ಪರಿಹಾರ ಸಿಗುತ್ತೇನೋ ಅಂತ ನನ್ನ ಭಾವನೆ.
ಹ್ಮ್ ಹ್ಮ್
ಸಿಗಬೇಕು.
ಹ್ಮ್
ಕಾರಣ ಆದರೆ ಇಷ್ಟೇ, ನಿಜ ಅವ್ರು ಯಾರೂ ಹೆಸರಿಸಿಲ್ಲ ಅಂತ ಅಂದಮೇಲೆ ಇಂಥವ್ರು ಅಂಥವ್ರಂತೂ ಯಾರೂ ಮುಂದೆ ಬಂದಿಲ್ಲ ಇದುವರೆಗೂ.
ಓಕೆ ಹ್ಮ್
ನಮ್ಮ ಮಗಳು, ನಮ್ಮ ಮಗ ಈ ನೆನ್ನೆ ಸಿಕ್ಕಿದ್ದಕ್ಕೂ ಬಂದಿಲ್ಲ, ಅದು ಕೂಡ ಪತ್ತೆ ಆಗಬೇಕು. ಆದರೆ ಯಾರ್ದಾದ್ರೂ ಒಬ್ಬರದ್ದು ಇರ್ತದೆ ದಾಖಲೆಗಳಲ್ಲಿ.
ಹ್ಮ್
ನೀವು ಹೇಳಿದಾಗೆ ಅವನು ಆ ಕೆಲಸದವನಾಗಿದ್ದಾನೆ, ಮತ್ತು ಆ ಕೆಲಸದ ಬಗ್ಗೆ ಮಾಹಿತಿ ಸಾಕಷ್ಟು ಪೊಲೀಸ್ಗೂ ಇದೆ, ಆ ಒಂದು ಕ್ಷೇತ್ರದ ಪಂಚಾಯಿತಿಯಲ್ಲೂ ಕೂಡ ದಾಖಲೆಗಳಿದ್ದಾವೆ.
ಓಕೆ ಹ್ಮ್
ಅದಕ್ಕೆ ಅವನಿಗೆ ಕಾಸು ಕೊಟ್ಟಿದ್ದಕ್ಕೂ ಕೂಡ ದಾಖಲೆ ಇದೆ ಅಂತ ಹೇಳ್ತಾ ಇದ್ದಾರೆ ಅವರು ಪಂಚಾಯಿತಿಯವರು, ಮತ್ತು ಪೊಲೀಸರಿಗೂ ಆ ಮಾಹಿತಿ ಇದೆ.
ಓಕೆ
ಆಗಿರೋದ್ರಿಂದ elimination, process of verification and elimination, ಇದಕ್ಕೆ ಸಾಕ್ಷಿ ಇದೆ. ಇವರು ಇಂಥವರು ನೋಡಿ. ಅದು ಕೆಲವೆಲ್ಲ ಕಾರ್ಡ್ಸ್ ಸಿಕ್ಕಿತ್ತು, ಏನೋ ಪ್ಯಾನ್ ಕಾರ್ಡು ಮತ್ತು ಎ ಟಿ ಎಮ್ ಕಾರ್ಡೆಲ್ಲ ಅದು ಪತ್ತೆ ಆಯಿತು.
ಹ್ಮ್
ಸೊ ಎಲಿಮಿನೇಟ್ ಮಾಡ್ತಾರೆ, ಇದು ಯಾವುದು ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ, ಯಾವುದಕ್ಕೆ ಉತ್ತರ ಸಿಗಲ್ವೋ ಅದಕ್ಕೆ ಹೇಳಲಿಕ್ಕಾಗ್ತಾ ಇಲ್ಲ ಅಂತ ಹೇಳ್ಬೋದು.
okay right
ಹೇಳಲಿಕ್ಕೆ ಆಗುವ ಹಾಗೆ ಪ್ರಯತ್ನ ಮಾಡಬೇಕು.
okay ಓಕೆ ಧನ್ಯವಾದಗಳು ನಾಗರಾಜ್ ಸರ್, ಸಾಕಷ್ಟು ಅಮೂಲ್ಯವಾದ ಮಾಹಿತಿ ಮತ್ತು ನಿಮ್ಮ ಅಮೂಲ್ಯವಾದ ಸಮಯಕ್ಕಾಗಿ ಧನ್ಯವಾದಗಳು.
Thank you.
All right, ಇನ್ನಷ್ಟು ಅಪ್ಡೇಟ್ ಕೊಡ್ತೀವಿ ಒಂದು ಚಿಕ್ಕ.